ಮಗಳ ಮದುವೆಗೆ ಹಣವನ್ನ ಹೊಂದಿಸಿ ಇಟ್ಟಿದೆ. ಅಂದ್ರೆ ಈಗ 16.5 ಲಕ್ಷ ಹಣವನ್ನ ED ಅಧಿಕಾರಿಗಳು ಕೆವೈ ನಂಜೇಗೌಡ ಅವರ ಮನೆಯಲ್ಲಿ ಏನು ವಶಪಡಿಸಿಕೊಂಡಿದ್ದಾರೋ ಆ ಹಣದ ಬಗ್ಗೆ ಕೆವೈ ನಂಜೇಗೌಡರು ಕೊಟ್ಟಿರುವಂತಹ ಸ್ಪಷ್ಟನೆ ಇದು. ತಮ್ಮನ ಮಗಳ ಮದುವೆ ಇತ್ತು, ಅದಕ್ಕಾಗಿ ಹಣವನ್ನ ಹೊಂದಿಸಿ ಇಟ್ಟಿದ್ದೆ. ಆ ಹಣವನ್ನ ED ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಕೆಲವು ದಾಖಲೆಗಳನ್ನ ಕೂಡ ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ವಿಚಾರಣೆಗೆ ಬರುವಂತೆ ನನಗೆ ತಿಳಿಸಿ ಹೋಗಿದ್ದಾರೆ. ಕರೆದಾಗ ವಿಚಾರಣೆಗೆ ಹೋಗ್ತೀನಿ, ತನಿಖೆಗೆ ನಾನು ಸಹಕಾರವನ್ನ ಕೂಡ ಕೊಡ್ತೀನಿ ಅಂತ ಹೇಳಿ ED raid ಅಂತ್ಯಗೊಂಡ ನಂತರ ಶಾಸಕ ಕೆವೈ ನಂಜೇಗೌಡ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮಾಧ್ಯಮಗಳ ಮುಂದೆ ಭಾವುಕರಾಗಿ ಮಾತನಾಡಿದ್ದಾರೆ ಕೆವೈ ನಂಜೇಗೌಡ. ಮೂರು ವಿಚಾರವಾಗಿ ನನ್ನ ಬಳಿ ಮಾಹಿತಿ ಕೇಳಿದ್ರು, ಎಲ್ಲವನ್ನ ಕೂಡ ಕೊಟ್ಟಿದ್ದೇನೆ. ಕೋಚಿಮುಲ್ ನೇಮಕಾತಿ, ದರಖಾಸ್ತು ಸಮಿತಿ ಭೂ ಮಂಜೂರಾತಿ, ಹಾಗೆ ನನ್ನ ವ್ಯವಹಾರಗಳ ಬಗ್ಗೆ ಮಾಹಿತಿಯನ್ನ ED ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ನನ್ನನ್ನ ಮುಗಿಸೋದಕ್ಕೆ ಅಂತ ಹೇಳಿ ಕೆಲವರು ಸಂಚನ್ನ ರೂಪಿಸಿದ್ದಾರೆ ಅಂತ MLA KY Nanjegowda ಆರೋಪವನ್ನ ಕೂಡ ಮಾಡಿದ್ದಾರೆ. ಇದೇ ವೇಳೆ ಶಾಸಕರ ಪಕ್ಕದಲ್ಲಿದ್ದಂತಹ ಪತ್ನಿ ರತ್ನಮ್ಮ ಕಣ್ಣೀರನ್ನ ಇಟ್ಟಿದ್ದಾರೆ.
ನನ್ನ ತಾಲೂಕಿನ ಜನತೆ ಮತ್ತೆ ನನ್ನ ದೇವರು ನನ್ನ ಭಾಗದಲ್ಲಿ ಇರೋದರಿಂದ ಯಾರೇ ಏನೇ ತೊಂದರೆ ಕೊಟ್ಟರು ಕೂಡ ವೈಯಕ್ತಿಕವಾಗಿ ನನ್ನನ್ನು ಮುಗಿಸ್ಬೇಕು ಅಂತೇಳಿ ಬೇಕಾದಷ್ಟು ನಡೀತಾ ಇದ್ರು ಕೂಡ ನನ್ನ ತಾಲೂಕಿನ ಜನತೆ ಮತ್ತೆ ದೇವರು ನನ್ನ ಆಶೀರ್ವಾದ, ನನಗೆ ಆಶೀರ್ವಾದ ಇರೋವರೆಗೂ ಕೂಡ ನನಗೇನೂ ಆಗೋದಿಲ್ಲ ಅನ್ನೋ ನಂಬಿಕೆ ಇದೆ. ED ಅವರು ಕೂಡ ಮೂರು ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಒಂದು, ನಮ್ಮ ಹಾಲು ಕೂಡ ರಿಕ್ರೂಟ್ಮೆಂಟ್ ಒಂದು ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದ್ರ ಬಗ್ಗೆ ಅವ್ರು ಏನು ಕೇಳಿದ್ರು ಕೂಡ ಸಹಕಾರವನ್ನು ಕೊಟ್ಟಿದ್ದೇನೆ. ಎರಡನೇದು, ದರ್ಖಾಸ್ತ್ ಕಮಿಟಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದನ್ನ ಏನ್ ಕೇಳಿದ್ರು ಅದ್ರಿಗೆ ನಾನು ಎಲ್ಲಾ ರೀತಿಯಲ್ಲೂ ಕೂಡ ಅವ್ರಿಗೆ ಸಹಕಾರ ಕೊಟ್ಟಿದ್ದೇನೆ. ಮೂರನೇದು, ನನ್ನ ಬಿಸ್ನೆಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೂ ಕೂಡ ನಾನು ಎಲ್ಲಾ ರೀತಿಯಲ್ಲೂ ಕೂಡ ನಿನ್ನೆ ಬೆಳಗ್ಗೆಯಿಂದ ಈಗ ಸುಮಾರು 10 ಗಂಟೆ ಇಲ್ಲಿವರೆಗೂ ಕೂಡ ನಾನು ಎಲ್ಲಾ ರೀತಿಯಲ್ಲೂ ಕೂಡ EDಯಿಂದ ಬಂದಂತ ಅಧಿಕಾರಿಗಳಿಗೆ ಸಹಕಾರವನ್ನು ಕೊಟ್ಟಿದ್ದೇನೆ. ನಾನು ಧೈರ್ಯವಾಗಿ ಕೊಟ್ಟಿದ್ದೇನೆ.